ಯುವ ಫ್ರೆಂಡ್ಸ್ ಸಿದ್ಧಕಟ್ಟೆ.
ಇಪ್ಪತ್ತೈದನೇ ವರ್ಷದ ಸಂಭ್ರಮದ ಆಚರಣೆಯ ಶುಭ ಸಂದರ್ಭದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಸಿದ್ಧಕಟ್ಟೆ ಕೇಂದ್ರ ಮೈದಾನದಲ್ಲಿ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕು ನೇ ಮಂಗಳವಾರ ಸಂಜೆ ಏಳು ಗಂಟೆಗೆ.
ಶ್ರೀ ನವನೀತ ಶೆಟ್ಟಿ ರಚನೆಯ, ವಿಶ್ವಾಸ್ ಕುಮಾರ್ ದಾಸ್ ನಿರ್ಮಾಣ ಹಾಗೂ ಶ್ರೀಮತಿ ಲಾವಣ್ಯ ವಿಶ್ವಾಸ್ ಕುಮಾರ್ ದಾಸ್ ನಿರ್ದೇಶನದ ಭಗವತಿ ಆರಾಧನೆಯ ಕಥಾ ಹಂದರವುಳ್ಳ ಬೊಳ್ಳಿ ಮಲಿತ ಶಿವಶಕ್ತಿಲು.
ಓಂ ಶಕ್ತಿ.
ತೂಯನಾ ಪಾರ್ವತಿ, ಎನ್ನ ಕೈಟುಂಡು ಬೆಗರ ಕುರೆಟಾಯಿನ ಗುಳಿಗೆ.
ಒಂತೆ ಕಲಿ ಈ ತಿಪ್ಪಿಗೆ ಮೈಪುಲಣ್ಣ.
ಆದಿ ಮೇದಾಳೆ ಪಂಡ ಈ ಅತ್ತ.
ರಾತ್ರಿದ ಪೊರ್ತು ಹೆಜ್ಜೆದ ಸೊರಲಕ್ಕ ಒಂದು ಬರ್ಪಿನಾಯ್.
ನಲಿಪುಂಡು ನಲಿಪುಂಡು ಉಡಲು ನಲಿಪುಂಡು, ನಲಿಪುಂಡು ನಲಿಪುಂಡು ಉಡಲು ನಲಿಪುಂಡು.
ತೂಯನ ಭಗವತಿನ ಪರ್ಲನು.
ನಿಕುಲು ಕಾನಿಕ ದಕುಲು ಪಂಡುದು ಎಂಕಿತ್ತ ತೆರಿಡು, ಎಂಕು ಮಾಪು ಕೊಲ್ಲೆ.
ಓಂ ಶಕ್ತಿ ಶಕ್ತಿ.